ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಫ್ರೂಟ್ ಜೆಲ್ಲಿ ಮಾಡುವ. ಮೊದಲಿಗೆ ನಾನು ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಲೀಟರ್ನಷ್ಟು ನೀರು ಹಾಕಿದ್ದೇನೆ. ಈಗ ನಾನು ಅದಕ್ಕೆ ರೆಡಿಮೇಡ್ ಜೆಲ್ಲಿ ಪೌಡರ್ ಹಾಕ್ತಾ ಇದ್ದೇನೆ. ಜೆಲ್ಲಿ ಪೌಡರ್ ಯಾವುದು ಕಂಪನಿದು ಸಹ ಆಗ್ಬೋದು. ಹಾಕಿದ ನಂತರ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಕಂಪ್ಲೀಟಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು ಜೆಲ್ಲಿ ಪೌಡರ್. ನಂತರ ನಾವು ಗ್ಯಾಸ್ ಆನ್ ಮಾಡಿ ಜೆಲ್ಲಿ ಪೌಡರ್ ಮಿಕ್ಸ್ ಮಾಡಿದ ನೀರನ್ನು ನಾವು ಬಿಸಿ ಮಾಡಬೇಕು. ಕಂಟಿನ್ಯೂಷನ್ ಉಂಟಲ್ಲ, ಅದನ್ನು ಕೈಯಾಡಿಸ್ತಾನೆ ಇರಬೇಕು, ಅದು ತಳ ಹಿಡಿಬಾರ್ದು. ಸ್ವಲ್ಪ ಅದು ಬಿಸಿ ಆಗುವಾಗ ಉಂಟಲ್ಲ, ಅದಕ್ಕೆ ಒಂದು ಕಪ್ಪು ಸಕ್ಕರೆಯನ್ನು ಹಾಕಬೇಕು. ಸಕ್ಕರೆ ಮಿಕ್ಸ್ ಆದ ನಂತರ ಎರಡು ನಿಮಿಷ ನಂತರ ಗ್ಯಾಸ್ ಸ್ವಿಚ್ ಆಫ್ ಮಾಡುವ. ಈಗ ಒಂದು ಬೌಲ್ ತಗೊಂಡು ಅದಕ್ಕೆ ನಾವು ಸ್ವಲ್ಪ ಮಿಕ್ಸ್ಡ್ ಫ್ರೂಟ್ಸ್ ಹಾಕಬೇಕು. ಯಾವುದನ್ನು ಸಹ ಕೂಡ ಹಾಕ್ಬೋದು. ನಾನಿಲ್ಲಿ ಪೇರ್ಸ್, ಬನಾನ ಮತ್ತು ಆ್ಯಪಲ್ ತಗೊಂಡಿದ್ದೇನೆ. ಇಲ್ಲಿ ನಾವು ಯಾವುದೇ ರೀತಿಯ ಮಿಕ್ಸ್ಡ್ ಫ್ರೂಟನ್ನು ಯೂಸ್ ಮಾಡ್ಬೋದು. ಕಲರ್ ಕಲರ್ದ ಫ್ರೂಟ್ಸ್ ಯೂಸ್ ಮಾಡಿದರೆ ನೋಡಲಿಕ್ಕೆ ತುಂಬ ಸುಂದರವಾಗಿ ಕಾಣ್ತದೆ. ಈಗ ನಾವು ಜೆಲ್ಲಿ ನೀರನ್ನು ಇದಕ್ಕೆ ಹಾಕಬೇಕು ಫ್ರೂಟ್ಸ್ನ ಮೇಲೆ ನಿಧಾನವಾಗಿ. ನಂತರ ಅದು ತಣ್ಣಗಾದ ನಂತರ ನಾವು ಫ್ರಿಜ್ಜಲ್ಲಿ ಒಂದು ಅಟ್ಲೀಸ್ಟ್ ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಇಡಬೇಕು. ಈಗ ಆ ನಾಲ್ಕು ಗಂಟೆ ಆಯಿತು, ಈಗ ನಾನು ತೆಗಿತಾ ಇದ್ದೇನೆ. ಈಗ ತೆಗೆದು ನಾವು ಒಂದು ಪ್ಲೇಟಿಗೆ ಹಾಕುವ. ಜೆಲ್ಲಿ ಕರೆಕ್ಟಾಗಿ ಬಂದಿದೆ. ಈಗ ನಿಮಗೆ ಬೇಕಾದ ಆಕಾರದಲ್ಲಿ ಇದನ್ನು ಕಟ್ ಮಾಡಿ, ಒಂದು ರೆಕ್ಟ್ಯಾಂಗಲ್ ಅಥವಾ ಸ್ಕ್ವೇರಲ್ಲಿ. ಜೆಲ್ಲಿ ಉಂಟಲ್ಲ, ಎಲ್ಲ ಮಕ್ಕಳ ಫೇವ್ರೇಟ್. ನಾವು ಖಾಲಿ ಜೆಲ್ಲಿ ಕೊಡೋದಕ್ಕಿಂತ ಅದರೊಟ್ಟಿಗೆ ಹೀಗೆ ಮಿಕ್ಸ್ಡ್ ಫ್ರೂಟ್ಸ್ ಹಾಕಿ ಕೊಟ್ಟರೆ ಅದು ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ರುಚಿಯೂ ಕೊಡುತ್ತೆ. ನೀವು ಕೂಡ ಈ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿ ಮನೆಯಲ್ಲಿ. ಓಕೆ ಫ್ರೆಂಡ್ಸ್, ನನ್ನ ಇವತ್ತಿನ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.